ಎಲ್ಲರಿಗೂ ನಮಸ್ಕಾರ. Sathyapriya KGL621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಬೆಲ್ ಬಟನನ್ನು ಒತ್ತಿ ಹಾಗೂ ಎಲ್ಲ ನೋಟಿಫಿಕೇಶನ್ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳು ಸುಮಾರು ಗಾದೆಗಳ ಒಂದು 22 ಸಂಚಿಕೆಯ ಗಾದೆಗಳನ್ನು ತಾವು ನೋಡಬಹುದು. ಹಾಗೂ ಇಂದು ಜನಪ್ರಿಯ ಗಾದೆಗಳು ಭಾಗ 24. ಹೌದು, ಈಗಾಗಲೇ 23 ಸಂಚಿಕೆಗಳಲ್ಲಿ ನಾನು ಅನೇಕ ಗಾದೆಗಳನ್ನು ಅದರ ಅರ್ಥದೊಂದಿಗೆ ತಮಗೆ ತಿಳಿಸಿರುತ್ತೇನೆ. ಹಾಗೂ ಇಂದು ಈ 24ನೆಯ ಸಂಚಿಕೆ ಗಾದೆಗಳ ಒಂದು ಸಂಚಿಕೆಯನ್ನು ಈಗ ನೋಡೋಣ ಬನ್ನಿ. ದೇಶಾಂತರ ಹೋದರೂ ಸ್ವಾತಂತ್ರ್ಯವಿರಬೇಕು. ಹೌದು, ನಾವು ಎಲ್ಲೇ ಹೋದರೂ ನಾವು ಸ್ವಾತಂತ್ರ್ಯವಾಗಿ ಬಾಳಿ ಬದುಕಲು ಸಾಧ್ಯ. ಎಲ್ಲೇ ಇದ್ದರೂ ನಮಗೆ ಸ್ವಾತಂತ್ರ್ಯ ಇದ್ದರೆ ಮಾತ್ರ ನಮಗೆ ಸಂತೋಷವಾಗಿರುತ್ತೆ. ಅದು ನೀವು ಅರಮನೆಯಲ್ಲಿ ಇರಲಿ, ಗುಡಿಸಲಿನಲ್ಲೇ ಇರಲಿ, ಎಲ್ಲೇ ಇದ್ದರೂ ಸ್ವಾತಂತ್ರ್ಯವಾಗಿ ಇರಬೇಕು. ನಾವು ಯಾರೋ ಶ್ರೀಮಂತರ ಮನೆಗೆ ಹೋಗುತ್ತೇವೆ, ಅಲ್ಲಿ ನಮಗೆ ಸ್ವಾತಂತ್ರ್ಯವೇ ಇರುವುದಿಲ್ಲ. ಅವರು ಹೇಳಿದ ಹಾಗೆ ನಾವು ಮಲಗಬೇಕು, ಅವರು ಹೇಳಿದ ಹಾಗೆ ಊಟ ಮಾಡಬೇಕು, ಅವರು ಹೇಳಿದ ಹಾಗೆ ಎಲ್ಲ ಮಾತನ್ನು ನಾವು ಕೇಳಬೇಕು. ಅದೇ ನಾವು ಗುಡಿಸಿನಲ್ಲಿ ಇದ್ದರೂ ನಮ್ಮ ಇಷ್ಟ ಬಂದಾಗೆ ನಾವು ಊಟ ಮಾಡಬಹುದು, ನಮಗೆ ಇಷ್ಟ ಬಂದಾಗೆ ನಾವು ಓಡಾಡಬಹುದು, ನಮಗೆ ಇಷ್ಟ ಬಂದಾಗೆ ನಾವು ನಮ್ಮ ಸಮಯದಲ್ಲಿ ನಾವು ಮಲಗಬಹುದು. ಇದೆಲ್ಲವೂ ಸಹ ನಮ್ಮ ಇಷ್ಟ ಬಂದಾಗ ಮಾತ್ರ ನಾವು ಮಾಡಲು ಸಾಧ್ಯ. ಅಂದರೆ ದೇಶಾಂತರ ಎಂದರೆ ನಾವು ಎಲ್ಲೇ ಹೋದರೂ ಸಹ ನಮಗೆ ಸ್ವಾತಂತ್ರ್ಯ ಇರಬೇಕು. ಅದನ್ನು ಬಿಟ್ಟು ನಮಗೆ ಕಟ್ಟಿ ಹಾಕಿದರೆ ನಮಗೆ ಆರೋಗ್ಯವೂ ಕೆಡುತ್ತೆ, ನಮ್ಮ ಮನಸ್ಸು ಸಹ ಕೆಡುತ್ತೆ. ಅಂದರೆ ನಾವು ಯಾರೇ ಹಂಗಿನಲ್ಲಿ ನಾವು ಬದುಕಬಾರದು. ನಮ್ಮ ಒಂದು ಸ್ವಾತಂತ್ರ್ಯವಾದ ಜೀವನವನ್ನು ನಡೆಸಿದರೆ ಮಾತ್ರ ನಮಗೆ ಇಷ್ಟವಾಗುವುದು ಅಲ್ಲವೇ? ನಾವು ಎಲ್ಲೇ ಹೋಗಲಿ, ದೇಶಾಂತರ, ನಾವು ಯಾವುದೇ ದೇಶದಲ್ಲಿ ಹೋದರೂ ನಮಗೆ ಏನು ಇಷ್ಟವಾಗುತ್ತೋ ಅದನ್ನೇ ನಾವು ತಿನ್ನಬೇಕು, ಇರಬೇಕು. ಅದನ್ನು ಬಿಟ್ಟು ನಾವು ದೇಶ ಬಿಟ್ಟು ದೇಶಕ್ಕೆ ಹೋಗಿದ್ದೇವೆ ಎಂದು ಅಲ್ಲಿ ಅವರು ಏನು ತಿನ್ನುತ್ತಾರೋ ಅದನ್ನು ತಿನ್ನಲು ಸಾಧ್ಯವೇ? ಆಗೋದಿಲ್ಲ. ಅವರ ಒಂದು ಜೀವನ ಅವರು ಜೀವನ ನಡೆಸುವ ಹಾಗೆ ನಾವು ಜೀವನ ನಡೆಸಲು ಸಾಧ್ಯವೇ ಇಲ್ಲ. ನಾವು ಎಲ್ಲೇ ಹೋಗಲಿ, ನಾವು ನಮ್ಮ ನೆಂಟರ ಮನೆಗೆ ಹೋಗಲಿ, ಇಲ್ಲ ನಾವು ಯಾರೋ ಶ್ರೀಮಂತರ ಮನೆಗೆ ಹೋದರೂ ನಮ್ಮ ಒಂದು ಊಟ ತಿಂಡಿ ಎಲ್ಲ ನಮ್ಮ ಒಂದು ಅಭ್ಯಾಸ ಏನಿದೆಯೋ ಅದನ್ನೇ ನಾವು ಮಾಡಬೇಕು. ಆಗ ಮಾತ್ರ ನಾವು ದೇಶಾಂತರ ಅಂದರೆ ನಾವು ಎಲ್ಲೇ ಹೋಗಲಿ ನಮಗೆ ಸ್ವಾತಂತ್ರ್ಯ ಇರಬೇಕು. ಸ್ವಾತಂತ್ರ್ಯ ಇದ್ದರೆ ಮಾತ್ರ ನಮ್ಮ ಜೀವನವು ಸುಖಮಯವಾಗಿ ಇರಲು ಸಾಧ್ಯ. ಆದ್ದರಿಂದ ನಾವು ದೇಶಾಂತರ ಹೋದರೂ ಸ್ವಾತಂತ್ರ್ಯ ಬೇಕು ಎಂಬುದೇ ಒಂದು ಚಿಂತೆಯಾದರೆ ಇರುವವನಿಗೆ ಸಾವಿರಾರು ಚಿಂತೆ. ಹೌದು, ಇದು ಸಾಮಾನ್ಯವಾಗಿ ಬಡವರಿಗೆ ಒಂದೇ ಚಿಂತೆ, ಹಣ ಹೇಗೆ ಸಂಪಾದನೆ ಮಾಡುವುದು, ಹಣ ಯಾವ ರೀತಿ ನಾವು ಪಡೆಯಿರುತ್ತೆ. ಆದರೆ ಹಣ ಇರುವವನಿಗೆ ಸಾವಿರಾರು ಚಿಂತೆ. ಆ ಹಣವನ್ನು ಎಲ್ಲಿ ಇಡುವುದು, ಯಾವ ರೀತಿ ಅದನ್ನು ಖರ್ಚು ಮಾಡುವುದು, ಎಲ್ಲಿ ಅದನ್ನು ವ್ಯಾಪಾರ ಮಾಡಲು ತೊಡಗಿಸುವುದು, ಹಾಗೂ ಇನ್ಕಮ್ ಟ್ಯಾಕ್ಸ್ ಅವರಿಂದ ಯಾವ ರೀತಿ ಬಚಾವಾಗುವುದು, ಯಾವ ಬ್ಯಾಂಕಿನಲ್ಲಿ ಎಷ್ಟು ಹಣ ಇಡುವುದು ಎಂಬುದೇ ಒಂದು ದೊಡ್ಡ ಚಿಂತೆ. ಅದೇ ರೀತಿ ಹಣ ಇಲ್ಲದ ಬಡವನಿಗೆ ದುಡ್ಡು ಹೇಗೆ ಸಂಪಾದನೆ ಮಾಡಬೇಕು ಎಂಬುದೇ ಒಂದು ದೊಡ್ಡ ಚಿಂತೆ ಇರುತ್ತೆ. ಆದರೆ ಹಣ ಇರುವವರಿಗೆ ಸಾವಿರಾರು ತೊಂದರೆಗಳು, ಅವರಿಗೆ ಇಲ್ಲದ ಚಿಂತೆಗಳು, ಹಾಗೂ ಅವರಿಗೆ ನಿದ್ದೆ ಮಾಡಿದರೆ ನಿದ್ದೆಯೇ ಬರುವುದಿಲ್ಲ. ಅದೇ ಬಡವನಿಗೆ ಮಲಗಿದ ತಕ್ಷಣ ನಿದ್ದೆ ಬರುತ್ತೆ. ನೋಡಿ ಏನಿದೆ ಅಲ್ಲವೇ? ಬಡವನಿಗೆ ನೋಡಿ ಹಣ ಇರುವುದಿಲ್ಲ, ಅವನಿಗೆ ನಿದ್ದೆ ಬರುತ್ತೆ. ಯಾರಿಗೆ ಹಣ ಇರುತ್ತೋ ಅವರಿಗೆ ನಿದ್ದೆಯೇ ಬರುವುದಿಲ್ಲ. ಆದುದರಿಂದ ಈ ದುಡ್ಡಿರುವವರಿಗೆ ತುಂಬ ತೊಂದರೆಗಳೂ ಇರುತ್ತೆ. ಅವರು ಸಾವಿರ ಸಂಪಾದನೆ ಮಾಡಿದರೂ ಅವರಿಗೆ ಸಾವಿರ ತೊಂದರೆ ಇರುತ್ತೆ. ಅದೇ ಬಡವನಿಗೆ ಒಂದೇ ಚಿಂತೆ, ಹಣ ಯಾವ ರೀತಿ ಸಂಪಾದನೆ ಮಾಡುವುದು, ಏನು ಕೆಲಸ ಮಾಡಬೇಕು ಎಂಬುದು ಒಂದೇ ಚಿಂತೆ. ಅದೇ ದುಡ್ಡಿರುವವರಿಗೆ ಸಾವಿರ ಚಿಂತೆ. ನೋಡಲು ಚಂದ, ಕತ್ತೆ ಹೊಸದರಲ್ಲಿ ಚಂದ. ಹೌದು, ಕತ್ತೆ ಮರಿ ನೋಡಲು ತುಂಬ ಸುಂದರವಾಗಿ ಕಾಣುತ್ತೆ. ನೀವು ನೋಡಿರಬಹುದು ಕತ್ತೆ ಮರಿ ಎಷ್ಟು ಸುಂದರವಾಗಿರುತ್ತೆ ಅಂದರೆ, ಅದು ದೊಡ್ಡದಾಗುತ್ತಾ ಆಗುತ್ತಾ ಇಲ್ಲ ಸಲ್ಲದ ಕಸ ಕಡ್ಡಿಯಲ್ಲಿ ಹೊರಳಾಡಿ ಕೆಟ್ಟದಾಗಿ ಅಸಹ್ಯವಾಗಿ ಕಾಣುತ್ತೆ. ಅದೇ ಕತ್ತೆ ಮರಿ ಸಣ್ಣದು ಇರುವಾಗ ನೋಡಲು ತುಂಬ ಸುಂದರವಾಗಿ ಕಾಣುತ್ತೆ. ಅದೇ ರೀತಿ ಮದುವೆಯಾಗಿ ಹೊಸದಾಗಿ ಹೋಗಿರುವ ಸೊಸೆಯ ಅತ್ತೆಯನ್ನು ತುಂಬ ಚೆನ್ನಾಗಿ ಗೌರವದಿಂದ ಮರ್ಯಾದೆಯಿಂದ ಮಾತನಾಡುತ್ತಾಳೆ. ಅದೇ ಕೆಲವು ದಿನ ಹೋಗುತ್ತಾ ಹೋಗುತ್ತಾ ಅತ್ತೆ ಸೊಸೆ ಜಗಳ ಪ್ರಾರಂಭವಾಗುತ್ತೆ. ಅದೇ ರೀತಿ ಕತ್ತೆಯೂ ಸಹ ಸಣ್ಣ ಮರಿ ಇರುವಾಗ ನೋಡಲು ತುಂಬ ಸುಂದರವಾಗಿರುತ್ತೆ. ದೊಡ್ಡದು ಆಗುತ್ತಾ ಆಡಿ ಕೆಟ್ಟದಾಗಿ ಕಾಣುತ್ತೆ. ಅದೇ ರೀತಿ ಅತ್ತೆ ಮದುವೆಯಾಗಿ ಹೋದಾಗ ಸೊಸೆಗೆ ತುಂಬ ಸುಂದರವಾಗಿ ಚೆಂದಾಗಿ ಕಾಣುತ್ತಾಳೆ. ಅದೇ ಕಾಲ ಕಳೆಯುತ್ತಾ ಕಳೆಯುತ್ತಾ ಇಬ್ಬರು ಅತ್ತೆ ಸೊಸೆಯರು ಜಗಳ ಪ್ರಾರಂಭವಾಗುತ್ತೆ. ಇದರಿಂದ ಸೊಸೆ ಅತ್ತೆ ಜಗಳ ಪ್ರಾರಂಭವಾಗಿ ಕೊನೆಗೆ ಅವರು ಮನೆಯನ್ನು ಬಿಡಲು ಹೇಳುತ್ತಾಳೆ. ಅದೇ ರೀತಿ ಈ ಒಂದು ಗಾದೆಯ ಅರ್ಥ ಕತ್ತೆ ಮರಿ ಚಂದ, ಅತ್ತೆ ಹೊಸದರಲ್ಲಿ ಚಂದ ಎಂಬುದು. ಊರಿಗೆ ಹಂದಿ ಇರಬೇಕು, ಕೇರಿಗೆ ಒಬ್ಬ ನಿಂದಕರು ಇರಬೇಕು. ಹೌದು, ಊರಿನ ಕಸವನ್ನು ತಿನ್ನಲು ಒಂದು ಹಂದಿ ಎಷ್ಟು ಮುಖ್ಯವೋ ಅದೇ ರೀತಿ ನಮಗೆ ಇಲ್ಲ ಸಲ್ಲದ ಮಾತುಗಳನ್ನು ಕೆದಕಿ ನಮ್ಮ ನಿಂದಕರು ಇರಬೇಕು. ಇದ್ದೇ ಇರುತ್ತಾರೆ. ನಿಂದಕರು ಇದ್ದಾಗಲೇ ಮಾತ್ರ ನಮ್ಮ ತಪ್ಪು ಒಪ್ಪುಗಳು ನಮಗೆ ಗೊತ್ತಾಗುವುದು. ಅದೇ ರೀತಿ ಒಂದು ಹಳ್ಳಿಯಲ್ಲಿ ಆಗಲಿ, ಒಂದು ಊರಲ್ಲಿ ಆಗಲಿ, ಎಲ್ಲಾದರೂ ಆಗಲಿ, ಈ ಹಂದಿಗಳು ಇದ್ದರೆ ಅದು ಕಸವನ್ನು ಎಲ್ಲ ತಿಂದು ಎಲ್ಲವೂ ಕ್ಲೀನ್ ಮಾಡುತ್ತೆ. ಆದರೆ ಈಗೀಗ ಈ ಹಂದಿಗಳನ್ನು ತುಂಬಾ ಕಡಿಮೆಯಾಗಿದೆ, ಅಷ್ಟು ಹಂದಿಗಳು ಇರುವುದಿಲ್ಲ. ಆದರೆ ನಿಂದಕರು ಮಾತ್ರ ಹಾಗೆ ಇರುತ್ತಾರೆ. ಎಲ್ಲಿ ನೋಡಿದರೂ ನಿಂದಕರು ಇದ್ದೇ ಇರುತ್ತಾರೆ. ಒಂದು ಊರಿಗೆ ಒಬ್ಬ ನಿಂದಕರು ಎಷ್ಟು ಮುಖ್ಯವೋ, ಒಂದು ಊರಿಗೆ ಅದರ ಅರ್ಥ ಏನಂದರೆ ಹಂದಿಗಳು ಇರಲೇಬೇಕು ಎಂಬುದಲ್ಲ. ಹಂದಿಗಳು ಯಾವ ರೀತಿ ಕಸ ಕಡ್ಡಿ ಗಲೀಜನ್ನು ತಿನ್ನುತ್ತೋ ಅದೇ ರೀತಿ ಯಾರಾದರೂ ನಿಂದಕರು ಇಲ್ಲ ಸಲ್ಲದ ಸುಳ್ಳು ನಿಂದನೆ ಮಾಡುವುದು ಇದ್ದೇ ಇರುತ್ತಾರೆ ಎಂಬುದೇ ಈ ಒಂದು ಗಾದೆಯ ಅರ್ಥ. ನಿಂದಕರು ಇದ್ದರೆ ಮಾತ್ರ ಆ ಊರಿನಲ್ಲಿ ಇರುವ ಅಪಹಾಸ್ಯವನ್ನು ಮಾಡುವುದನ್ನು ಎಲ್ಲ ತಪ್ಪುತ್ತದೆ. ನಿಂದಕರು ಇದ್ದರೆ ಮಾತ್ರ ಊರಿನಲ್ಲಿ ಆಗುವ ಇಲ್ಲ ಸಲ್ಲದ ಕೆಲಸಗಳೆಲ್ಲ ಕೆಲವರಿಗೆ ಗೊತ್ತಾಗನ್ನು ಗಲೀಜಿನಿಂದ ತಡೆಯುತ್ತೋ ಅದೇ ರೀತಿ ನಿಂದಕರು ಸಹ ಇಲ್ಲ ಸಲ್ಲದ ಕೆಟ್ಟ ಕೆಲಸಗಳನ್ನು ಮಾಡಲು ಸಿದ್ಧವಾಗಿರುತ್ತಾರೆ ಎಂಬುದು ಇದೊಂದು ಗಾದೆ. ಕೇಳಲು ಅಸಹ್ಯವಾಗಿದ್ದರೂ ಕೆಲವರು ಇದ್ದೇ ಇರುತ್ತಾರೆ. ಉಚ್ಚೆಲಿ ಮೀನು ಹಿಡಿದಂಗೆ. ಉಚ್ಚೆಲಿ ಮೀನು ಹಿಡಿಯಲು ಸಾಧ್ಯವೇ? ಉಚ್ಚೆ ಎಷ್ಟಿರುತ್ತೆ? ಒಂದು ಸ್ವಲ್ಪ ಇರುತ್ತೆ. ಅದರಲ್ಲಿ ಮೀನು ಇರಲು ಸಾಧ್ಯವೇ? ಇರುವುದಿಲ್ಲ. ಅದೇ ರೀತಿ ಕೆಲವರು ಏನು ಮಾಡುತ್ತಾರೆ, ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಮಾಡುತ್ತಾರೆ. ಈ ಸಣ್ಣ ಸಣ್ಣ ಕೆಲಸಗಳಲ್ಲಿ ಅವರು ಏನು ಮಾಡುತ್ತಾರೆ, ಅದರಿಂದ ಹಣವನ್ನು ಉಳಿಸಲು ಹೋಗುತ್ತಾರೆ. ಆವಾಗ ಈ ಒಂದು ಗಾದೆ ಹೇಳ್ತಾರೆ, ಉಚ್ಚೆಯಲ್ಲಿ ಮೀನು ಹಿಡಿದಂಗೆ ಎಂದು. ಕೆಲವರು ಶ್ರೀಮಂತರು ಸಾವಿರಾರು ರೂಪಾಯಿ ಲಕ್ಷಗಟ್ಟಲೆ ಎಲ್ಲೋ ಎಲ್ಲ ಖರ್ಚು ಮಾಡುತ್ತಾರೆ. ಅದೇ ಬಡವನಿಗೆ ಹಣವನ್ನು ಕೊಡಬೇಕಾದರೆ ಯಾಕೆ ನಿನಗೆ ಇಷ್ಟೊಂದು ಹಣ ಕೊಡಬೇಕು ಎಂದರು ಅವರು ಕೊಡುವ ಹಣದಲ್ಲಿ ಸ್ವಲ್ಪ ಹಣವನ್ನು ಹಿಡಿದುಕೊಳ್ಳುತ್ತಾರೆ. ಯಾವ ರೀತಿ ನಾವು ತರಕಾರಿಯನ್ನು ತೆಗೆದುಕೊಂಡಲು ಹೋಗುತ್ತೇವೆ, ಅಲ್ಲಿ ಅವರು ಒಂದು 20 ರೂಪಾಯಿ 15 ರೂಪಾಯಿ ಎಂದರೆ ಅವರಲ್ಲಿ ನಾವು ಚೌಕಾಸಿ ಮಾಡುತ್ತೇವೆ. ಇಲ್ಲ, 15 ರೂಪಾಯಿ ಕೊಡಲು ಸಾಧ್ಯವಿಲ್ಲ, 10 ರೂಪಾಯಿ ಕೊಡುತ್ತೇವೆ ಎಂದು ಹೇಳುತ್ತೇವೆ. ಬಡವರಿಗೆ ನಾವು ಎಲ್ಲೆಲ್ಲೋ ಖರ್ಚು ಮಾಡುತ್ತೇವೆ. ಆದರೆ ಬಡವರಿಗೆ ಕೊಡುವಾಗ ಮಾತ್ರ ನಾವು ಇಲ್ಲ ಸಲ್ಲದ ಒಂದು ಚೌಕಾಸಿ ಆಡುತ್ತೇವೆ. ಅಂದರೆ ನಾವು ಉಚ್ಚೆಯಲ್ಲಿ ಮೀನು ಹಿಡಿದಂಗೆ ಅಂತ. ಅಂದರೆ ಉಚ್ಚೆಯಲ್ಲಿ ಮೀನು ಹಿಡಿಯಲು ಸಾಧ್ಯವೇ? ಆಗುವುದಿಲ್ಲ. ಅದೇ ರೀತಿ ಸಣ್ಣ ಸಣ್ಣ ಕೆಲಸಗಳಲ್ಲಿ ನಾವು ಕಷ್ಟಪಟ್ಟು ಅದರಲ್ಲಿ ನಾವು ಉಳಿಸಲು ಹೋಗುತ್ತೇವೆ. ಆದರೆ ದೊಡ್ಡ ದೊಡ್ಡ ಒಂದು ಖರ್ಚಿನಲ್ಲಿ ನಾವು ಉಳಿಸಲು ಹೋಗುವುದಿಲ್ಲ. ಅದೇ ರೀತಿ ಯಾರೋ ಬಡವರಿಗೆ ಸಹಾಯ ಮಾಡಬೇಕಾದರೆ ನಾವು ಹಿಂದೆ ಮುಂದೆ ನೋಡುತ್ತೇವೆ. ಅವರಿಗೆ ಒಂದು 5 ರೂಪಾಯಿ 10 ರೂಪಾಯಿ ಕೊಡಲು ನಾವು ಹಿಂದೆ ಮುಂದೆ ನೋಡುತ್ತೇವೆ. ಅದೇ ನಾವು ಬೇರೆ ಕಡೆ ಹೋಗಿ ನಾವು ಹೋಟೆಲಲ್ಲೋ ಎಲ್ಲಾದರೂ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬರುತ್ತೇವೆ. ಅಂದರೆ ಅಲ್ಲಿ ನಾವು ಖರ್ಚು ಮಾಡುವಾಗ ಯಾವ ಯೋಚನೆಯೂ ಮಾಡುವುದಿಲ್ಲ. ಅದೇ ನಾವು ಬಡವರಿಗೋ ಇಲ್ಲ ವ್ಯಾಪಾರಸ್ಥರಿಗೋ ಕೊಡುವಾಗ ಚೌಕಾಸಿ ಮಾಡುತ್ತಾ ಹೋಗುತ್ತೇವೆ. ಒಂದು 10 ರೂಪಾಯಿ, 50 ರೂಪಾಯಿ, 100 ರೂಪಾಯಿಗೆ ಗಂಟೆಗಟ್ಟಲೆ ಮಾತನಾಡುತ್ತೇವೆ. ಅದೇ ಒಂದು ಈ ಒಂದು ಗಾದೆ ನೆನಪಿಗೆ ಬರುತ್ತೆ, ಉಚ್ಚೆಯಲ್ಲಿ ಮೀನು ಹಿಡಿದಂಗೆ ಎಂದು. ಅಂದರೆ ಯಾವ ಜಾಗದಲ್ಲಿ ನಾವು ಖರ್ಚು ಮಾಡಬೇಕೋ ಅಲ್ಲಿ ಖರ್ಚು ಮಾಡುವುದಿಲ್ಲ, ಇಲ್ಲ ಸಲ್ಲದ ಕಡೆಯಲ್ಲಿ ಸಿಕ್ಕಾಪಟ್ಟೆ ಖರ್ಚು ಮಾಡುತ್ತೇವೆ. ಆವಾಗ ನಮಗೆ ಈ ಹಣದ ಬಗ್ಗೆ ಯಾವುದೇ ರೀತಿಯ ಏನು ನಾವು ಮಾಡುವುದಿಲ್ಲ. ಆಗ ಒಂದು ಈ ಗಾದೆ ಹೇಳುತ್ತೇವೆ, ಉಚ್ಚೆಯಲ್ಲಿ ಮೀನು ಹಿಡಿದಂಗೆ ಇವನು ಆಡ್ತಾನೆ. ದೇಶಕ್ಕೆ ತಕ್ಕ ಭಾಷೆ. ಹೌದು, ನಾವು ಯಾವ ಆಟ ಆಡುತ್ತೇವೆ ಅದಕ್ಕೆ ತಕ್ಕಂತೆ ನಾವು ವೇಷ ಹಾಕಲೇಬೇಕು. ಹಾಗೂ ನಾವು ಯಾವುದೇ ದೇಶಕ್ಕೆ ಹೋದಾಗ ನಾವು ಆ ದೇಶದ ಭಾಷೆಯನ್ನು ಕಲಿತು ಆ ಭಾಷೆಯನ್ನು ನಾವು ಆಡಲೇಬೇಕು. ಅಂದರೆ ನಾವು ಎಲ್ಲಿ ಹೇಗೆ ಇರಬೇಕು ಅಲ್ಲಿ ಹಾಗೇ ಇರಬೇಕು. ಹಾಗಿದ್ದರೆ ಚೆಂದ ಅಲ್ಲವೇ? ನಾವು ಆಟವಾಡುವಾಗ, ನಾವು ಓಡುವಾಗ ಯಾವ ರೀತಿ ಒಳ್ಳೆಯ ಶೂಗಳು ಹಾಕಬೇಕು ಹಾಗೂ ಬೇರೆ ಒಂದು ಆಟ ಆಡುವಾಗ ಯಾವ ರೀತಿ ನಾವು ಉಡುಗೆ ತೊಡುಗೆಗಳನ್ನು ಹಾಕಬೇಕು, ಆ ಉಡುಗೆ ತೊಡುಗೆಗಳನ್ನು ಹಾಕಿಯೇ ನಾವು ಆಡಬೇಕು. ಅದೇ ಸೀರೆ ಉಟ್ಟುಕೊಂಡು ಓಡಲು ಸಾಧ್ಯವೇ? ಆಗುವುದಿಲ್ಲ. ಅದೇ ರೀತಿ ನಾವು ನಾಟಕದಲ್ಲಿ ಯಾವ ಯಾವ ಪಾತ್ರವನ್ನು ವಹಿಸುತ್ತೇವೋ ಆ ಪಾತ್ರಕ್ಕೆ ತಕ್ಕಂತೆಯೇ ನಾವು ವೇಷ ಹಾಕಬೇಕು. ಶ್ರೀರಾಮನ ಪಾತ್ರ ಮಾಡುವಾಗ ಶ್ರೀರಾಮನ ವೇಷ, ರಾವಣನ ಪಾತ್ರ ಮಾಡುವಾಗ ರಾವಣನ ವೇಷವನ್ನು ಹಾಕಲೇಬೇಕು. ಅದೇ ರೀತಿ ನಾವು ಯಾವುದೇ ದೇಶಕ್ಕೆ ಹೋದರೆ ನಾವು ನಮ್ಮ ಮಾತೃಭಾಷೆಯನ್ನು ಆಡಲು ಸಾಧ್ಯವಿಲ್ಲ, ಅವರಿಗೆ ಗೊತ್ತಾಗುವುದಿಲ್ಲ. ಆಗ ನಾವು ಆದಷ್ಟು ಆ ದೇಶದ ಭಾಷೆಯನ್ನು ಆಡಲೇಬೇಕು. ಸ್ವಲ್ಪವಾದರೂ ನಾವು ಕಲಿತು ಆ ಭಾಷೆಯನ್ನು ಆಡಲೇಬೇಕು. ಅಂದರೆ ಆಟಕ್ಕೆ ತಕ್ಕಂತೆ ವೇಷ, ದೇಶಕ್ಕೆ ತಕ್ಕಂತೆ ಭಾಷೆ ಕಲಿತರೆ ಉತ್ತಮ ಅಲ್ಲವೇ? ಆಗ ಈ ಒಂದು ಗಾದೆಯನ್ನು ಹೇಳಬಹುದು. ಅದೇ ನಾವು ಡೆಲ್ಲಿಗೆ ಹೋಗಿ ಕನ್ನಡದಲ್ಲಿ ಮಾತಾಡಿದರೆ ಅವರಿಗೆ ಕೆಲವರಿಗೆ ಅರ್ಥವಾಗುವುದೇ ಇಲ್ಲ. ಆಗ ಆದಷ್ಟು ನಾವು ಅವರ ಭಾಷೆಯನ್ನು ಮಾಡಿದರೆ ಉತ್ತಮ. ಅದೇ ರೀತಿ ಈಗ ಯಾವ ಒಂದು ನಾವು ಮದುವೆಯಲ್ಲಿ ಯಾವ ರೀತಿ ಪಂಚೆ ರೀತಿ ನಾವು ರೇಷ್ಮೆ ಪಂಚೆ ಎಲ್ಲ ಉಡುತ್ತೀವೋ ಅದೇ ರೀತಿ ಉಡಬೇಕು. ಅದನ್ನು ಬಿಟ್ಟು ನಾವು ಮದುವೆ ಸಮಯದಲ್ಲಿ ಕೋಟು ಸೂಟು ಬೂಟು ಹಾಕಿಕೊಂಡರೆ ಜನ ನೋಡುವವರು ನಕ್ಕುತ್ತಾರೆ. ಅದೇ ರಾಮನ ವೇಷದಲ್ಲಿ ಇರುವನು ರಾವಣನ ಒಂದು ವೇಷ ಹಾಕಿಕೊಂಡರೆ ಜನ ನಗುತ್ತಾರೆ. ಅದಕ್ಕೆ ಆಟಕ್ಕೆ ತಕ್ಕಂತೆ ವೇಷ, ದೇಶಕ್ಕೆ ತಕ್ಕಂತೆ ಭಾಷೆ ಎಂಬುದು. ಹೆಣ್ಣು ಕೆಟ್ಟರೆ ತವರು ಮನೆ. ಹೌದು, ನಿಮಗೆಲ್ಲ ಗೊತ್ತೇ ಇರುತ್ತೆ ಅಲ್ಲವೇ? ಕತ್ತೆಯನ್ನು ಯಾಕೆ ಉಪಯೋಗಿಸುತ್ತೇವೆ? ಅಗಸ ಬಟ್ಟೆಯನ್ನು ತೆಗೆದುಕೊಂಡು ಬರಲು ಕತ್ತೆಯನ್ನು ಉಪಯೋಗಿಸುತ್ತಾನೆ. ಎಷ್ಟು ದಿನ ಉಪಯೋಗಿಸುತ್ತಾನೆ? ಅದು ಎಷ್ಟು ದಿನ ಬಟ್ಟೆ ಹೊರಲು ಸಾಧ್ಯವೋ ಅಷ್ಟು ದಿನ ಆ ಕತ್ತೆಯನ್ನು ಅವನು ಸಾಕುತ್ತಾನೆ, ನೋಡಿಕೊಳ್ಳುತ್ತಾನೆ. ನಂತರ ಅದಕ್ಕೆ ವಯಸ್ಸಾಯಿತು, ಅದು ಬಟ್ಟೆ ಹೊರೆಯಲು ಸಾಧ್ಯವಿಲ್ಲ ಎಂದು ತಿಳಿದಾಗ ಕತ್ತೆಯನ್ನು ಮನೆಯಿಂದ ಓಡಿಸಿಬಿಡುತ್ತಾನೆ. ಕತ್ತೆಯನ್ನು ಮನೆಯಿಂದ ಓಡಿಸಿಬಿಡುತ್ತಾನೆ. ಅದೇ ರೀತಿ ಹೆಣ್ಣು ಕೆಟ್ಟರೆ, ಹೆಣ್ಣು ಮದುವೆ ಆಗಿ ಹೋದ ಮನೆಯಲ್ಲಿ ಚೆನ್ನಾಗಿ ಗಂಡನ ಜೊತೆಯಲ್ಲಿ ಅತ್ತೆಯ ಜೊತೆಯಲ್ಲಿ ಎಲ್ಲವನ್ನು ಸಮಾಧಾನದಿಂದ ಮಾತಾಡಿಕೊಂಡು ಚೆನ್ನಾಗಿ ಬಾಳು ಬದುಕಿದರೆ ಅತ್ತೆ ಮನೆಯಲ್ಲಿ ಇರಲು ಸಾಧ್ಯ. ಇಲ್ಲದೆ ಹೋದರೆ ಅವಳನ್ನು ತವರು ಮನೆಗೆ ಕಳಿಸಿಬಿಡುತ್ತಾರೆ. ಕೆಟ್ಟರೆ ಎಲ್ಲಿ ಹೋಗುತ್ತಾಳೆ ಹೆಣ್ಣು ಮಗಳು? ತವರು ಮನೆಗೆ ಹೋಗಬೇಕು ಅಲ್ಲವೇ? ಆದುದರಿಂದ ನಾವು ಹೇಳುತ್ತೇವೆ, ಕತ್ತೆ ಕೆಟ್ಟರೆ ಪಾಳು ಮನೆ ಅಂದರೆ ಎಲ್ಲೋ ಊರ ಹೊರಗೆ ಎಲ್ಲೋ ಅದು ಓಡಾಡಿಕೊಂಡು ಏನೋ ಸಿಕ್ಕದ್ದೆಲ್ಲ ತಿಂದುಕೊಂಡು ಆ ಕತ್ತೆ ಎಲ್ಲೋ ಒಂದು ಪಾಳು ಮನೆಯಲ್ಲಿ ಬಿದ್ದಿರುತ್ತೆ. ಅದೇ ರೀತಿ ಹೆಣ್ಣು ಮಗಳು ಸಹ ಒಳ್ಳೆಯ ರೀತಿಯಲ್ಲಿ ಇದ್ದರೆ ಗಂಡನ ಮನೆಯಲ್ಲಿ ಇರಬಹುದು. ಇಲ್ಲದೆ ಹೋದರೆ ಕೆಟ್ಟರೆ ಅವಳು ತವರು ಮನೆಗೆ ಬರಬೇಕಾಗುತ್ತೆ. ಆಗ ಈ ಒಂದು ಗಾದೆ ಹೇಳುತ್ತಾರೆ, ಕತ್ತೆ ಕೆಟ್ಟರೆ ಪಾಳು ಮನೆ, ಹೆಣ್ಣು ಕೆಟ್ಟರೆ ತವರು ಮನೆ. ಇದ್ದರೆ ಬಂಗಾರ ಬೇಕೆ? ಹೌದು, ಒಳ್ಳೆಯ ಗಂಡ ಇದ್ದರೆ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಈಗ ಬಂಗಾರಕ್ಕಿಂತ ಒಳ್ಳೆಯ ಗಂಡನೇ ಮುಖ್ಯ. ಅವನು ಬಂಗಾರವೇನೋ ಕೊಡುತ್ತಾನೆ. ಅವನು ದಿನ ಬೆಳಗ್ಗೆ ಕುಡಿದುಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಮನೆಯಲ್ಲಿ ಸರಿಯಾಗಿ ನೋಡಿಕೊಳ್ಳದೆ ಇದ್ದರೆ ಏನು ಪ್ರಯೋಜನ ಹೇಳಿ? ಬಂಗಾರವಿದ್ದು ಬಂಗಾರ ಹಾಕಿಕೊಂಡು ಮೆರೆಯಲು ಸಾಧ್ಯವೇ? ಗಂಡನು ಸರಿಯಾಗಿದ್ದರೆ ಮಾತ್ರ ಬಂಗಾರದ ಚಿಂತೆ ಇರುವುದಿಲ್ಲ. ಅಂದರೆ ಈ ಒಂದು ಗಾದೆಯ ಅರ್ಥ, ಗಂಡ ಒಳ್ಳೆಯವನಾಗಿರಬೇಕು, ಅವನು ಒಳ್ಳೆಯ ನಡತೆ ಉಳ್ಳವನಾಗಿದ್ದು ಮನೆಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾ ಇರಬೇಕು. ಮನೆಯಲ್ಲಿರುವ ಮಕ್ಕಳಿಗೂ ಓದಲು ಎಲ್ಲವೂ ಸಹಾಯವನ್ನು ಮಾಡುತ್ತಾ ಇರಬೇಕು. ಹೆಂಡತಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನಾಲ್ಕು ಜನರ ಮುಂದೆ ಚೆನ್ನಾಗಿ ಬಾಳು ಬದುಕಿದರೆ ಆ ಹೆಂಡತಿಗೆ ಬಂಗಾರದ ಚಿಂತೆ ಯಾಕೆ ಹೇಳಿ? ಬಂಗಾರವೇನೋ ಇದ್ದರೆ ಗಂಡನೇ ಸರಿ ಇಲ್ಲದೆ ಹೋದರೆ ಜನ ಆಡಿಕೊಳ್ಳುತ್ತಾರೆ. ಆದುದರಿಂದ ಒಳ್ಳೆಯ ಗಂಡನಿದ್ದರೆ ಬಂಗಾರವೇಕೆ ಎಂಬುದೇ ಇದೊಂದು ವಿಚಿತ್ರವಾದ ಹಾಗೂ ಎಲ್ಲರಿಗೂ ಗೊತ್ತಿರುವ ಒಂದು ಗಾದೆಯೇ. ಕೈ, ಬಾಯಿ, ಕಚ್ಚೆ ಮೂರು ಭದ್ರವಾಗಿದ್ದರೆ ಮೂರು ಲೋಕದಲ್ಲಿ ಸೈ ಎನ್ನಿಸಿಕೊಳ್ಳಬಹುದು. ಹೌದು, ಏನು ಇದರ ಅರ್ಥ? ಕೈ ಎಂದರೆ ನಾವು ಕೈಯಿಂದ ಏನೇನು ಕೆಲಸವನ್ನು ಮಾಡುತ್ತೇವೆ, ಒಳ್ಳೆಯ ಕೆಲಸವನ್ನು ಮಾಡುತ್ತೇವೆ, ಕೆಟ್ಟ ಕೆಲಸವನ್ನು ಮಾಡುತ್ತೇವೆ. ಆದ್ದರಿಂದ ನಾಲ್ಕು ಜನರಿಗೆ ಸಹಾಯ ಮಾಡುವುದು ಕೈಯ ಕೆಲಸ. ಅದೇ ರೀತಿ ಬಾಯಿ, ಇಲ್ಲ ಸಲ್ಲದ ಆಹಾರವನ್ನು ಎಲ್ಲವನ್ನು ತಿಂದುಕೊಳ್ಳುವುದು ಹಾಗೂ ಇತರರಿಗೆ ಇಲ್ಲ ಸಲ್ಲದ ಮಾತು ಆಡುವುದು, ಕೆಟ್ಟ ಮಾತನಾಡುವುದು. ಹಾಗೂ ಕಚ್ಚೆ ಅಂದರೆ ಅವನು ಪಾತಿವ್ರತನಾಗಿರಬೇಕು. ಅದು ಬಿಟ್ಟು ಇಲ್ಲ ಸಲ್ಲದ ಹೆಂಗಸರ ಹಿಂದೆ ಓಡಾಡುವನು ಆಗಿದ್ದರೆ ಅವನ ಕಚ್ಚೆಯು ಭದ್ರವಾಗಿರುವುದಿಲ್ಲ. ಇದರಿಂದ ಅವನಿಗೆ ಕೆಟ್ಟ ಒಂದು ಗುಣ ಇದೆ ಎಂದು ಜನ ಆಡಿಕೊಳ್ಳುತ್ತಾರೆ. ಅದೇ ರೀತಿ ಕೈ ಎಂದರೆ ನಾವು ಕೈಯಿಂದ ಏನು ಕೆಲಸ ಮಾಡುತ್ತೇವೆ, ಎಲ್ಲರಿಗೂ ಸಹಾಯ ಮಾಡುವುದು, ಹಾಗೂ ಬಾಯಿಯಿಂದ ಎಲ್ಲರಿಗೂ ನಾವು ಒಳ್ಳೆ ಮಾತಾಡುವುದು, ಒಳ್ಳೆಯ ಕೆಲಸ ಮಾತನಾಡುವುದು, ಒಳ್ಳೆಯ ರೀತಿ ಇರುವುದು. ಕಚ್ಚೆ ಎಂದರೆ ನಾವು ಇಲ್ಲ ಸಲ್ಲದ ಹೆಂಗಸರ ಮುಂದೆ ಓಡಾಡುವುದು, ಅವರ ಹಿಂದೆ ಓಡಾಡುವುದು, ಈ ಒಂದು ಸ್ನೇಹ ಬೆಳೆಸಿಕೊಳ್ಳುವುದು. ಇದರಿಂದ ಸಮಾಜದಲ್ಲಿ ಕೆಟ್ಟ ಹೆಸರು ಬರುತ್ತೆ. ಈ ಮೂರು ಶುಚಿಯಾಗಿದ್ದರೆ ಅವನು ಮೂರು ಲೋಕದಲ್ಲಿ, ಅಂದರೆ ಎಲ್ಲೇ ಹೋದರೂ ಅವನು ಸೈ ಎನ್ನಿಸಿಕೊಳ್ಳುವನು, ಒಳ್ಳೆಯ ಗಂಡಸು ಎನಿಸಿಕೊಳ್ಳುವನು. ಅಂದರೆ ಕೈ, ಬಾಯಿ, ಕಚ್ಚೆ ಇದು ಮೂರು ಭದ್ರವಾಗಿರಬೇಕೆಂದರೆ ಅದು ಸರಿಯಾಗಿ ಇರಬೇಕು ಎಂಬುದು ಈ ಒಂದು ಗಾದೆಯ ಅರ್ಥ. ಅವನು ಎಲ್ಲೇ ಹೋದರೂ ಒಳ್ಳೆಯವನಾಗೇ ಇರುತ್ತಾನೆ ಎಂಬುದೇ ಈ ಒಂದು. ವ್ಯಾಪಾರಕ್ಕೆ ನಿಮಿಷ, ಬೇಸಾಯಕ್ಕೆ ವರುಷ. ಹೌದು, ವ್ಯಾಪಾರವೇನೋ ಒಂದು ನಿಮಿಷದಲ್ಲಿ ಮಾಡಿಬಿಡುತ್ತಾರೆ. ಬೇಸಾಯ ಅಂದರೆ ರೈತ ಏನಾದರೂ ಒಂದು ಬೆಳೆ ಬೆಳೆಯಬೇಕಾದರೆ ಒಂದು ವರ್ಷ ಅದಕ್ಕೆ ಅಗೆಯಬೇಕು, ನೀರು ಹಾಯಿಸಲೇಬೇಕು, ಆಮೇಲೆ ಅದಕ್ಕೆ ಗೊಬ್ಬರ ಹಾಕಬೇಕು, ಆಮೇಲೆ ಅದು ವರ್ಷ ಎಲ್ಲ ಅದನ್ನು ಕಾಯಬೇಕು, ನಂತರ ಸುಗ್ಗಿ ಬಂದಾಗ ಅದಕ್ಕೆ ಒಣಗಿಸಬೇಕು, ನಂತರ ಅದು ಮಾರುಕಟ್ಟೆಗೆ ತರಬೇಕು. ಇಷ್ಟೊಂದು ಕೆಲಸಗಳನ್ನು ರೈತ ಮಾಡುತ್ತಾನೆ. ಇಷ್ಟೊಂದು ಕೆಲಸಗಳನ್ನು ಮಾಡುವಾಗ ರೈತನಿಗೆ ಒಂದು ವರ್ಷ ತೆಗಲುತ್ತೆ. ಅದೇ ವ್ಯಾಪಾರ ಮಾಡುವನು ಅವನು ಒಂದು ನಿಮಿಷದಲ್ಲಿ ಅದರ ಬೆಲೆಯನ್ನು ಹೇಳಿ ಅಧಿಕ ಲಾಭವನ್ನು ಪಡೆದು ವ್ಯಾಪಾರವನ್ನು ಒಂದು ನಿಮಿಷದಲ್ಲಿ ಮಾಡಿ ಅವನ ಕೆಲಸವನ್ನು ಪಡೆದುಕೊಳ್ಳುತ್ತಾನೆ ಹಾಗೂ ಹೆಚ್ಚು ಲಾಭವನ್ನು ಸಹ ಪಡೆದುಕೊಳ್ಳುತ್ತಾನೆ. ಅದೇ ರೈತರು ಒಂದು ವರ್ಷ ಆ ಒಂದು ಬೆಳೆಯನ್ನು ಬೆಳೆಯಲು ಕಷ್ಟಪಡುತ್ತಾರೆ. ಅದು ಏನಾದರೂ ಬಂದು ಆ ಬೆಳೆ ಹೋದರೆ ಅವರಿಗೆ ನಷ್ಟವೇ ಆಗುತ್ತೆ. ಆದರೆ ವ್ಯಾಪಾರದಲ್ಲಿ ಯಾವುದೇ ನಷ್ಟವಾಗುವುದಿಲ್ಲ. ಆ ಒಂದು ಮಾರ್ಕೆಟ್ನಲ್ಲಿ ಏನು ಬೆಲೆ ಇರುತ್ತೋ ಆ ಬೆಲೆಯಲ್ಲಿ ಮಾರುತ್ತಾನೆ, ಕೊಂಡುಕೊಳ್ಳುತ್ತಾನೆ, ಮಾರುತ್ತಾನೆ. ಇದರ ಮಧ್ಯದಲ್ಲಿ ಅವನಿಗೆ ಲಾಭವೂ ಆಗುತ್ತೆ. ಆದರೆ ರೈತರಿಗೆ ಹಾಗಾಗುವುದಿಲ್ಲ. ಒಳ್ಳೆಯ ರೀತಿ ಸರಿಯಾದ ಸಮಯದಲ್ಲಿ ಮಳೆ ಬರಬೇಕು. ಆಪತ್ಕಾಲದಲ್ಲಿ ಅಂದರೆ ಯಾವುದೋ ಒಂದು ಕಾಲದಲ್ಲಿ ಅಕಾಲಿಕ ಮಳೆ ಬಂದರೆ ಆ ಬೆಳೆಯೆಲ್ಲ ನಾಶವಾಗುವುದು. ಅದರಿಂದ ಅವನಿಗೆ ಹಾಕಿದ ಹಣ ಎಲ್ಲ ನಷ್ಟವಾಗುವುದು. ಆದರೆ ವ್ಯಾಪಾರಸ್ಥನಿಗೆ ಹಾಗೆಲ್ಲ, ಒಂದೇ ನಿಮಿಷದಲ್ಲಿ ಅವನಿಗೆ ಲಾಭ ಬರುತ್ತೆ. ಹಾಗೂ ಬೇಸಾಯಕ್ಕೆ ಒಂದು ವರ್ಷ ತೆಗಲುತ್ತೆ. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತೇವೆ, ವ್ಯಾಪಾರಕ್ಕೆ ಒಂದು ನಿಮಿಷ, ಬೇಸಾಯ. ವ್ರತ ಕೆಟ್ಟರೂ ಸುಖ ಪಡಬೇಕು. ಹೌದು, ಕೆಲವರು ಉಪವಾಸ ಇರುತ್ತಾರೆ. ಉಪವಾಸವಿದ್ದು ನಂತರ ಅವರು ಪೂಜೆ ಪುರಸ್ಕಾರಗಳೆಲ್ಲ ಮಾಡಿ ನಂತರ ಆ ವ್ರತವನ್ನು ಮುಗಿಸಿ ಊಟ ಮಾಡುತ್ತಾರೆ. ಆದರೆ ಇನ್ನು ಕೆಲವರು ಆ ವ್ರತವನ್ನು ಪರಿಪಾಲಿಸುವುದಿಲ್ಲ, ಸಮಯಕ್ಕೆ ಸರಿಯಾಗಿ ಊಟವೂ ಮಾಡುವುದಿಲ್ಲ. ಎಲ್ಲೆಂದರೆ ಅಲ್ಲಿ ಊಟ ಮಾಡಿಬಿಡುತ್ತಾರೆ. ಆಮೇಲೆ ಹೇಳುತ್ತಾರೆ ನಾನು ವ್ರತ ಮಾಡುತ್ತೇನೆ ಎಂದು. ಅಂದರೆ ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ಸಂಪೂರ್ಣವಾಗಿ ಮಾಡಬೇಕು. ಇಲ್ಲದೆ ಹೋದರೆ ಆ ವ್ರತ ಅಂದರೆ ಆ ಕೆಲಸವನ್ನು ಮಾಡದೆ ಹೋದರೂ ಅವರಿಗೆ ಲಾಭವಾದರೂ ಆಗಬೇಕು. ಅದನ್ನು ಬಿಟ್ಟು ವ್ರತನೂ ಹೋಯಿತು ಸುಖನೂ ಹೋಯಿತು ಎಂದು ಇರಬಾರದು. ಅದೇ ರೀತಿ ಈ ಒಂದು ಗಾದೆಯಲ್ಲಿ ಹೇಳುತ್ತಾರೆ, ವ್ರತ ಅಂದರೆ ನಾವು ಯಾವುದೇ ಒಂದು ಕೆಲಸವನ್ನು ಸಂಪೂರ್ಣವಾಗಿ ಮಾಡಬೇಕು, ಆಗ ಅದು ಚೆನ್ನಾಗಿರುತ್ತೆ. ಅಂದರೆ ನಾವು ಆ ಕೆಲಸವನ್ನು ಸಂಪೂರ್ಣವಾಗಿ ಮಾಡದೆ ಹೋದರೂ ನಮಗೆ ಸುಖವಾದರೂ ಪಡೆಯಬೇಕು, ಅಂದರೆ ಲಾಭವಾದರೂ ಪಡೆಯಬೇಕು ಎಂಬುದು ಈ ಒಂದು ಗಾದೆಯ ಅರ್ಥ. ವ್ರತ ಕೆಟ್ಟರು ಹಸ್ತ ನುಂಗಿದನಂತೆ.
ತೋರಿಸಿದರೆ
ಹೌದು, ಕೆಲವರು ಇರುತ್ತಾರೆ. ಬೆರಳು ಅಂದರೆ ನಾವು ಏನೋ ಒಂದು ಸಣ್ಣ ಕೆಲಸಕ್ಕೆ ಅವನ್ನ ಕರೆದುಕೊಳ್ಳುತ್ತೇವೆ, ಅವನಿಗೆ ಆ ಕೆಲಸವನ್ನು ಮಾಡಲು ಮಾತ್ರ ಹೇಳಿರುತ್ತೇವೆ. ಅವನು ಎಷ್ಟು ಬುದ್ಧಿವಂತನಾಗಿದ್ದಾರೆಂದರೆ ಅವನು ನಮ್ಮ ಕೆಲಸವನ್ನು ಅವನೇ ಮಾಡಿಬಿಡುತ್ತಾನೆ. ಅಂದರೆ ಅವನು ಅತಿ ಬುದ್ಧಿವಂತ. ಅವನಿಗೆ ಹೇಳಿದ ಕೆಲಸವನ್ನು ಮಾತ್ರ ಅವನು ಮಾಡಬೇಕು. ಅದನ್ನು ಬಿಟ್ಟು ಅವನು ನಮ್ಮ ಕೆಲಸವನ್ನು ಮಾಡುತ್ತಾನೆ ಹಾಗೂ ಅದನ್ನು ಮುಂದೆ ವಹಿಸುತ್ತಾ ಕಡೆಗೆ ಒಂದು ದಿನ ನಮಗೆ ಅವನು ತಳ್ಳಿಬಿಡುತ್ತಾನೆ. ಅಂದರೆ ಕೆಲವರು ಇರುತ್ತಾರೆ, ನಾವು ಹೇಳಿದಷ್ಟು ಕೆಲಸವನ್ನು ಮಾಡಬೇಕು, ಅದನ್ನು ಬಿಟ್ಟು ಇನ್ನೂ ಹೆಚ್ಚು ಅವನ ಬುದ್ಧಿವಂತಿಕೆಯನ್ನು ತೋರಿಸುತ್ತಾರೆ. ಬುದ್ಧಿವಂತಿಕೆ ಅಂದರೆ ಅವನು ಅತಿ ಹೆಚ್ಚು ಬುದ್ಧಿವಂತ. ಅವನು ಏನು ಮಾಡುತ್ತಾನೆ, ನಾವು ಬೆರಳು ತೋರಿಸಿದರೆ ನಮ್ಮ ಹಸ್ತವನ್ನೇ ನುಂಗುತ್ತಾನೆ. ಅಂದರೆ ನಾವು ವ್ಯಾಪಾರಕ್ಕೆ ಕರೆದುಕೊಂಡು ಬಂದರೆ ಕಡೆಗೆ ಅವನು ಏನು ಮಾಡ್ತಾನೆ, ನಮಗೆ ವ್ಯಾಪಾರದಿಂದ ಹೊರಗೆ ತಳ್ಳಿ ಅವನೇ ವ್ಯಾಪಾರ ಮಾಡಲು ಶುರು ಮಾಡಿಕೊಳ್ಳುತ್ತಾನೆ. ನಮ್ಮ ಶ್ರೀಮಂತಿಕೆಯಿಂದ ಅವನು ಅನುಕೂಲ ಪಡೆದುಕೊಂಡು ಅವನು ಶ್ರೀಮಂತಿಕನಾಗಿ ನಮಗೆ ಬಡವನಾಗಿ ಮಾಡುತ್ತಾನೆ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ಹೇಳುತ್ತಾರೆ, ಬೆರಳು ತೋರಿಸಿದರೆ ಇವನು ಹಸ್ತವೇ ನುಂಗಿದ ಅಂತ.
ಚಪ್ಪಲಿ.
ಹೊಸ ಹೆಂಡತಿ ಕಚ್ಚೋಲ್ಲ. ಹೌದು, ಹಳೆ ಚಪ್ಪಲಿ ಹಾಕ್ತಾ ಹಾಕ್ತಾ ಅದೇನಾಗುತ್ತೆ, ಹೊಸ ಚಪ್ಪಲಿ ಕಚ್ಚುತ್ತೆ, ಹಳೆ ಚಪ್ಪಲಿ ಕಚ್ಚೋದಿಲ್ಲ. ಕಚ್ಚೋದಿಲ್ಲ ಅಂದರೆ ಅದು ಟೈಟಾಗಿ ಇರೋದಿಲ್ಲ. ಚಪ್ಪಲಿ ಹಾಕ್ತಾ ಹಾಕ್ತಾ ಅದು ಸ್ವಲ್ಪ ಬಿಗುವಿನಿಂದ ದೂರ ಆಗುತ್ತೆ. ಆಗ ನಮಗೆ ತುಂಬ ಆರಾಮು ಅನಿಸುತ್ತೆ. ಅದೇ ರೀತಿ ಹೊಸದಾಗಿ ಮದುವೆ ಮಾಡಿಕೊಂಡ ಹೆಂಡತಿ ನಾವು ಎಲ್ಲಿ ಏನು ಹೇಳುತ್ತವೋ ಎಂದು ತುಂಬ ಜೋಪಾನವಾಗಿ ಮಾತನಾಡುತ್ತಾಳೆ ಹಾಗೂ ನಾವು ಹೇಳಿದಂತೆ ಅವಳು ಕೇಳುತ್ತಾಳೆ. ಹಾಗೂ ಕೆಲವು ದಿನ ಸಮಯ ಹೋಗುತ್ತಾ ಹೋಗುತ್ತಾ ಅವಳು ವರಸೆಯನ್ನು ತೆಗೆಯುತ್ತಾಳೆ. ಅಂದರೆ ಮೊದಮೊದಲು ತುಂಬ ಚೆನ್ನಾಗಿ ಇರುತ್ತಾಳೆ, ಆದರೆ ಹೊಸದರಲ್ಲಿ ಚೆನ್ನಾಗಿ ಇರುವಳು ಆಮೇಲೆ ಹಳೇದಾಗುತ್ತಾ ಆಗುತ್ತಾ ನಮಗೆ ಇಲ್ಲ ಸಲ್ಲದ ತೊಂದರೆ ಕೊಡಲು ಹಾಗೂ ಇಲ್ಲ ಸಲ್ಲದ ಮಾತುಗಳನ್ನು ಆಡಲು ಪ್ರಾರಂಭಿಸ್ತಾಳೆ. ಅದೇ ರೀತಿ ಈ ಒಂದು ಗಾದೆಯ ಅರ್ಥ, ಹಳೆ ಚಪ್ಪಲಿ ಕಟ್ಟೋದಿಲ್ಲ, ಹೊಸ ಹೆಂಡತಿ ಔಷಧಂ. ಹೌದು, ಲಂಘನಂ ಔಷಧಂ ಅಂದರೆ ನಮಗೆ ಶರೀರದಲ್ಲಿ ಅಜೀರ್ಣವಾದಾಗ ನಾವು ಉಪವಾಸದಲ್ಲಿ ಇದ್ದರೆ ಸುಮಾರು ನಮ್ಮ ಆರೋಗ್ಯವು ಸರಿಯಾಗುತ್ತೆ ಅಲ್ಲವೇ? ನಾವು ಸಿಕ್ಕಾಪಟ್ಟೆ ಎಲ್ಲೋ ಹೋಗಿ ಮದುವೆ ಮನೆಯಲ್ಲೋ ಎಲ್ಲೋ ಹೋಗಿ ಸಿಕ್ಕಾಪಟ್ಟೆ ತಿಂದು ಬಿಡುತ್ತೇವೆ ಆಸೆಗೆ. ಅಂದರೆ ಹೊಟ್ಟೆ ತುಂಬ ತಿಂದರೆ ಪರವಾಗಿಲ್ಲ, ಕತ್ತಿನವರೆಗೆ ತಿಂದರೆ ಏನಾಗುತ್ತೆ? ಅಜೀರ್ಣ ಪ್ರಾರಂಭವಾಗುತ್ತೆ. ಅನಂತರ ನಾವು ಇಲ್ಲ ಸಲ್ಲದ ಹೊಟ್ಟೆ ನೋವು ತೊಂದರೆಯನ್ನು ಪಡೆಯಬೇಕಾಗುತ್ತೆ. ಆ ಒಂದು ಸಮಯದಲ್ಲಿ ಲಂಘನಂ ಅಂದರೆ ನಾವು ಉಪವಾಸ ಇರುವುದು. ಏನು ತಿನ್ನದೆ ನಾವು ಇದ್ದರೆ ಒಂದು ಕೆಲವು ಗಂಟೆಗಳು, ಅಂದರೆ ಒಂದು ದಿವಸದಲ್ಲಿ ಒಂದು 7-8 ಗಂಟೆ ಊಟ ಮಾಡದೆ ಇದ್ದರೆ ಅದು ಹೊಟ್ಟೆಯಲ್ಲಿರುವ ಎಲ್ಲ ಪದಾರ್ಥಗಳು ಜೀರ್ಣವಾಗಿಬಿಡುತ್ತೆ. ಜೀರ್ಣವಾದ ನಂತರ ಅದು ಮೊದಲಿನ ಸ್ಥಿತಿಗೆ ಬರುತ್ತೆ. ಅಂದರೆ ಲಂಘನಂ ಔಷಧಂ ಅಂದರೆ ಅಜೀರ್ಣ ಆದಾಗ ನಾವು ಉಪವಾಸದಿಂದ ಇದ್ದರೆ ನಮಗೆ ಆರೋಗ್ಯ ಸರಿಯಾಗುತ್ತೆ ಎಂಬುದೇ ಒಂದು ಚಿತ್ತಾರ.
ಈ ಒಂದು ಗಾದೆ.
ಹೌದು, ಒಂದು ಶಿಲೆಯನ್ನು, ಒಂದು ಕಲ್ಲನ್ನು ನಾವು ಆ ಶಿಲ್ಪಿ ಏನು ಮಾಡುತ್ತಾರೆ, ಸಾವಿರ ಪಟ್ಟುಗಳನ್ನು ಕೊಟ್ಟು ಕೊಟ್ಟು ಸುಂದರವಾದ ಒಂದು ಶಿಲೆಯಲ್ಲಿ ಆ ದೇವರನ್ನು ಅವನು ಚಿತ್ರವನ್ನು ತೆಗೆಯುತ್ತಾನೆ. ಚಿತ್ತಾರ ಚಿತ್ತಾರ ಎಂದರೆ ಆ ಸುಂದರವಾದ ಮೂರ್ತಿಗೆ ಒಂದು ರೂಪ ಕೊಡುತ್ತಾನೆ. ಅದೇ ರೀತಿ ನಮ್ಮ ಜೀವನದಲ್ಲಿಯೂ ಸಹ ಒಂದು ಸುಮಾರು ಕಷ್ಟ ಸುಖಗಳು ಎಲ್ಲ ಬರುತ್ತವೆ. ಆ ಕಷ್ಟ ಸುಖಗಳನ್ನು ಎಲ್ಲ ನಾವು ತಡೆದುಕೊಂಡು ನಮ್ಮ ಜೀವನದಲ್ಲಿ ಒಳ್ಳೆಯ ರೀತಿ ನಡೆದುಕೊಂಡರೆ ಜೀವನ ಮುಂದೆ ಸುಂದರವಾಗಿ ಇರುತ್ತೆ. ಯಾವ ರೀತಿ ಒಂದು ಶಿಲ್ಪಿ ಒಂದು ಕಲ್ಲಿನಲ್ಲಿ ಸುಂದರವಾದ ಒಂದು ಚಿತ್ರವನ್ನು ಅವನು ಶಿಲ್ಪಿ ಕುಟ್ಟುತ್ತಾ ಕುಟ್ಟುತ್ತಾ ಪಡೆಯುತ್ತಾನೋ ಆ ಒಂದು ಸುಂದರವಾದ ಮೂರ್ತಿ ಕೊನೆಗೆ ರೂಪುಗೊಳ್ಳುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲೂ ಸಹ ಅನೇಕ ಪಟ್ಟುಗಳನ್ನು ಪಟ್ಟು ಪಟ್ಟು ನಾವು ಕಷ್ಟಪಟ್ಟು ನಂತರ ಕೊನೆಗೆ ಒಂದು ಸುಂದರವಾದ ಜೀವನವನ್ನು ಪಡೆಯಲು ಸಾಧ್ಯ. ಇಂತಹ ಕಷ್ಟಗಳನ್ನು ನಾವು ಪಡೆದುಕೊಂಡು ಬಂದರೆ ತಾನೇ ಮುಂದೆ ನಮ್ಮ ಜೀವನ ಸುಂದರವಾಗಿರುತ್ತೆ. ಅದೇ ರೀತಿ ಈ ಮೂರ್ತಿ ಯಾವ ರೀತಿ ಸುಂದರವಾಗಿ ಕಾಣುತ್ತೋ ಅದೇ ರೀತಿ ನಮ್ಮ ಜೀವನವು ಸುಂದರವಾಗಿರುತ್ತೆ ಎಂಬುದೇ ಈ ಒಂದು ಗಾದೆ.
ತಾಯಿಯನ್ನು
ನೋಡಿ ಮಗಳು ತಕೋ, ಹಾಲನ್ನು ನೋಡಿ ಎಮ್ಮೆ ತಕೋ, ಈ ಒಂದು ಗಾದೆ. ಹೌದು, ತಾಯಿ ಹೇಗಿರುತ್ತಾಳೋ ಅದೇ ರೀತಿ ಮಗಳು ಸಹ ಒಂದು 90% ಅದೇ ರೀತಿ ಇರುತ್ತಾಳೆ. ತಾಯಿಯ ಕೋಪ ಹೇಗಿರುತ್ತೋ ಮಗಳ ಕೋಪವೂ ಹಾಗೆ ಇರುತ್ತಾಳೆ. ತಾಯಿ ಶಾಂತವಾಗಿದ್ದರೆ ಮಗಳು ಸಹ ಶಾಂತವಾಗಿರುತ್ತೆ. ಇದು ಎಲ್ಲರಿಗೂ ಸ್ವಾಭಾವಿಕವಾಗಿ ಗೊತ್ತಿರುತ್ತೆ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅಂತ ಹೇಳುತ್ತಾರಲ್ಲ, ಅದೇ ರೀತಿ ತಾಯಿ ಹೇಗಿರುತ್ತಾಳೋ ಅದೇ ರೀತಿ ಮಗಳು ಇರುತ್ತಾಳೆ ಎಂಬುದು ಎಲ್ಲರಿಗೂ ಗೊತ್ತು. ಆಗ ನಾವು ತಾಯಿಯ ಒಂದು ಗುಣ, ಅವರ ಒಂದು ಸ್ವಾಭಾವಿಕ ಗುಣಗಳನ್ನು ನೋಡಿಕೊಂಡು ಮಗಳನ್ನು ಅಂದರೆ ನಾವು ಮದುವೆ ಮಾಡಿಕೊಂಡರೆ ನಮ್ಮ ಬಾಳು ಚೆನ್ನಾಗಿ ಇರುತ್ತೆ. ಅದೇ ರೀತಿ ನಾವು ಹಾಲು ಎಮ್ಮೆ ಯಾವ ರೀತಿ ಎಷ್ಟು ಕೊಡುತ್ತೆ ಅಂತ ನಾವು ತಿಳಿದುಕೊಂಡು ಆ ಎಮ್ಮೆಯನ್ನು ನಾವು ತೆಗೆದುಕೊಂಡರೆ ಅದು ನಮಗೆ ಲಾಭವಾಗುವುದು, ಹಾಲು ಸಹ ಹೆಚ್ಚಿಗೆ ಬರುವುದು. ಸುಮ್ಮನೆ ಸುಮ್ಮನೆ ಹೋಗಿ ಎಮ್ಮೆಯನ್ನು ನಾವು ಖರೀದಿ ಮಾಡಿಕೊಂಡು ಬಂದರೆ ಅದು ಹಾಲೇ ಕೊಡದೇ ಇದ್ದರೆ ಏನು ಮಾಡಲು ಸಾಧ್ಯ? ಅದೇ ರೀತಿ ನಾವು ಮದುವೆ ಮಾಡುವಾಗಲೂ ಸಹ ಹೆಣ್ಣು ಮಗಳು ಅವರ ತಾಯಿಯ ಗುಣವನ್ನು, ಅವಳ ನಡತೆಯನ್ನು, ಅವರ ತಿಳುವಳಿಕೆಯನ್ನು, ಅವರ ಯಾವ ರೀತಿ ಮನೆಯನ್ನು ಇಟ್ಟಿರುತ್ತಾರೆ, ಇದೆಲ್ಲ ಸ್ವಭಾವವನ್ನು ನೋಡಿಕೊಂಡರೆ ಮಗಳು ಸಹ ಹೆಚ್ಚು ಕಡಿಮೆ ಹಾಗೇ ಇರುತ್ತಾಳೆ ಎಂಬುದು ಭಾವಿಸುವುದು. ಆಗ ನಾವು ಆ ಮಗಳನ್ನು ಮದುವೆ ಮಾಡಿಕೊಂಡರೆ ನಾವು ಸುಖವಾಗಿ ಇರಬಹುದು ಎಂಬುದು ಈ ಒಂದು ಗಾದೆಯ ಅರ್ಥ. ತಾಯಿಯನ್ನು ನೋಡಿ ಮಗಳನ್ನು ತಗೋ, ಹಾಲನ್ನು ನೋಡಿ ಎಮ್ಮೆ. ಅಕ್ಕಿ ತಿಂದವನು ಹಕ್ಕಿ, ಜೋಳ ತಿಂದವನು ತೋಳ. ಹೌದು, ಅಕ್ಕಿ ತಿಂದರೆ ಅವನು ಹಕ್ಕಿಯಾಗೇ ಇರುತ್ತಾನೆ, ಅಂದರೆ ಅಷ್ಟು ಶಕ್ತಿಯುತವಾಗಿ ಇರುವುದಿಲ್ಲ. ಅದೇ ಜೋಳವನ್ನು ತಿಂದರೆ ಅವನು ತೋಳದ ಹಾಗೆ ಶಕ್ತಿಯುತವಾಗಿ ಇರುತ್ತಾನೆ ಎಂಬುದು ಈ ಒಂದು ಗಾದೆಯ ಅರ್ಥ. ಅಕ್ಕಿ ತಿಂದವನು ಹಕ್ಕಿಯ ಹಾಗೆ ಇರುತ್ತಾನೆ, ಜೋಳ ತಿಂದವನು ತೋಳದ ಹಾಗೆ ಇರುತ್ತಾನೆ. ಜೋಳ ತುಂಬ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಜೋಳವನ್ನೇ ತಿನ್ನುತ್ತಾರೆ, ಹಾಗೂ ದಕ್ಷಿಣ ಕರ್ನಾಟಕದಲ್ಲಿ ರಾಗಿಯನ್ನು ತಿನ್ನುತ್ತಾರೆ. ರಾಗಿ ತಿನ್ನುವನಿಗೆ ರೋಗವಿಲ್ಲವೆಂದು ಹೇಳುತ್ತಾರೆ. ಅದೇ ರೀತಿ ಜೋಳ ತಿಂದವನಿಗೆ ಸಹ ರೋಗವಿರುವುದಿಲ್ಲ. ಅಲ್ಲಿ ಜೋಳ ತಿನ್ನುತ್ತಾರೆ, ಇಲ್ಲಿ ರಾಗಿ ತಿನ್ನುತ್ತಾರೆ. ಇದೆರಡು ಉತ್ತಮವಾದ ಆಹಾರ. ಅದೇ ಅಕ್ಕಿ ತಿನ್ನಿದ್ರೆ ಅದು ಹಕ್ಕಿಯಾಗಿ, ಅಂದರೆ ಅಷ್ಟು ಬಲಿಷ್ಠವಾಗಿ ಇರುವುದಿಲ್ಲ ಎಂಬುದೇ ಈ ಒಂದು. ತಾಯಿಯ ಪ್ರೀತಿ ಸುಖವಾಗಿರುತ್ತೆ, ತಂದೆಯ ಪ್ರೀತಿ ಮಧುರವಾಗಿರುತ್ತೆ. ಹೌದು, ತಾಯಿಯ ಪ್ರೀತಿಗೆ ಅದಕ್ಕೆ ಕೊನೆಯೇ ಇಲ್ಲ, ಅದಕ್ಕೆ ಎಣೆಯೇ ಇಲ್ಲ. ಆದ್ದರಿಂದ ಹೇಳುವುದು ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಎಂದು. ಅದೇ ರೀತಿ ತಂದೆಯೂ ಸಹ ಅಷ್ಟೇ ಮುಖ್ಯ. ತಂದೆಯ ಪ್ರೀತಿ ಸುಖವಾಗಿ ಇರುತ್ತೆ, ಮಧುರವಾಗಿ ಇರುತ್ತೆ. ಅದೇ ರೀತಿ ತಾಯಿ ಮತ್ತು ತಂದೆ ಇಬ್ಬರು ಎರಡು ಕಣ್ಣುಗಳಿದ್ದ ಹಾಗೆ. ಯಾರೇ ಮಕ್ಕಳಿಗಾಗಲಿ ಅವರು ಸುಖಕ್ಕಾಗಿ ತಮ್ಮ ಎಲ್ಲ ಜೀವನವನ್ನು ತ್ಯಾಗ ಮಾಡುತ್ತಾರೆ, ಅವರು ಎಲ್ಲ ರೀತಿಯ ಕಷ್ಟಗಳನ್ನು ಪಡುತ್ತಾರೆ. ಆದ್ದರಿಂದ ತಂದೆ ತಾಯಿ ಇಬ್ಬರು ಅಷ್ಟೇ ಮುಖ್ಯ. ತಾಯಿಯ ಪ್ರೀತಿ ಹೆಚ್ಚು, ತಂದೆಯ ಮಧುರವಾದ ಮಾತು ಹೆಚ್ಚು ಎಂಬುದು ಈ ಒಂದು. ಹಸುವನ್ನು ದಾನವಾಗಿ ಕೊಟ್ಟರೆ ಹಸುವಿಗೆ ಎಷ್ಟು ಹಲ್ಲಿದೆ ಎಂದು ನೋಡಿದನಂತೆ. ಅಂದರೆ ಏನು ಧರ್ಮಕ್ಕೆ ದಟ್ಟಿ ಕೊಟ್ಟರೆ ಮೊಳ ಅಳೆದು ನೋಡಿದ್ರಂತೆ ಅಂತಾರೆ. ಅಂದರೆ ಅವರು ಏನೋ ಆಕಳು ಅಂದರೆ ಹಸುವನ್ನು ಸಾಕಿಕೊಳ್ಳಲು ಸುಮ್ಮನೆ ಕೊಡುತ್ತಾರೆ. ಆದರೆ ಅವನು ಅಷ್ಟಕ್ಕೆ ಸುಮ್ಮನಾಗುವುದಿಲ್ಲ. ಇದಕ್ಕೆ ಎಷ್ಟು ಆಯಸ್ಸು ಆಗಿದೆ ಎಂದು, ಎಷ್ಟು ಹಲ್ಲು ಬಂದಿದೆ ಎಂದು ನೋಡಿದನಂತೆ. ಅಂದರೆ ಹಾಗೆ ಕೆಲವರು ಸುಮ್ಮನೆ ಏನಾದರೂ ಕೊಟ್ಟರೆ ಅಷ್ಟಕ್ಕೆ ಅವರು ಸಂತೋಷ ಪಡೋದಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಎಂದು ಅವರು ಆಸೆ ಪಡುತ್ತಾರೆ. ಯಾವ ರೀತಿ ಕೆಲವರು ಇರುತ್ತಾರೆ, ಎಷ್ಟು ಹಣ ಕೊಟ್ಟರೂ ಅವರಿಗೆ ಸಮಾಧಾನ ಆಗುವುದೇ ಇಲ್ಲ. ಅದೇ ರೀತಿ ಸುಮ್ಮನೆ ಅವನು ಹಸು ಕೊಟ್ಟರೆ ಅವನು ಹಸು ಕೊಟ್ಟನಂದ ಒಂದು ಸಂತೋಷ ಪಡಬೇಕೇ ಹೊರತು ಅದನ್ನು ಬಿಟ್ಟು ಆ ಹಸುವಿಗೆ ಎಷ್ಟು ಹಲ್ಲು ಇದೆ ಎಂದು ನೋಡಿದರೆ ಅದಕ್ಕೆ ಆಯಸ್ಸು ಎಷ್ಟಾಗಿದೆ ಎಂದು ತಿಳಿದುಕೊಳ್ಳಲು ಅವನು ಆಸೆ ಪಡುತ್ತಾನೆ. ಅದೇ ರೀತಿ ಈ ಆಸೆಗೆ ಕೊನೆ ಇದೆಯೇ? ಆಸೆಗೆ ಕೊನೆಯೇ ಇಲ್ಲ. ಎಷ್ಟು ಕೊಟ್ಟರೂ ಇನ್ನೂ ಬೇಕು ಬೇಕು ಎಂಬುದು ಈ ಒಂದು ಗಾದೆಯ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಗಾದೆಗಳು, ಅದಕ್ಕೆ ಹೇಳುತ್ತಾ ಇದ್ದರೆ ಕೊನೆಯೇ ಇಲ್ಲ. ಗಾದೆಗಳಿಗೆ ಕೊನೆ ಇದೆಯೇ? ಇಲ್ಲ. ಆ ಗಾದೆಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡರೆ ನಮ್ಮ ಜೀವನವು ಉತ್ತಮವಾಗಿ ಇರುತ್ತೆ. ಅದರ ಒಂದು ಅರ್ಥವನ್ನು ನಾವು ತಿಳಿದುಕೊಂಡರೆ ತುಂಬ ಒಳ್ಳೆಯದು. ನನ್ನ ಈ ಜನಪ್ರಿಯ ಗಾದೆಗಳು ಭಾಗ 24 ಈ ಗಾದೆಗಳ ವಿಡಿಯೋವನ್ನು ಹಾಗೂ ಇದರ ಹಿಂದೆ ಇರುವ 1ರಿಂದ 23 ಗಾದೆಗಳ ವಿಡಿಯೋವನ್ನು ತಾವು ನೋಡಿದರೆ ನನಗೆ ತುಂಬ ಸಂತೋಷವಾಗುತ್ತೆ. ಹಾಗೂ ಈ ಗಾದೆಯ ಬಗ್ಗೆ ತಾವು ತಮ್ಮ ಅಭಿಪ್ರಾಯವನ್ನು ತಿಳಿಸಿದರೆ ನನಗೆ ತುಂಬ ಸಂತೋಷವಾಗುತ್ತೆ. ಕಾಮೆಂಟ್ ಮಾಡಿ, ಅದರಲ್ಲಿ ನಿಮಗೆ ಇಷ್ಟವಾಗಿದೆಯೋ ಇಲ್ಲವೋ ಅದನ್ನು ಸಹ ತಿಳಿಸಿ. ಹಾಗೂ ಈ ಗಾದೆಗಳು ಜನಪ್ರಿಯ ಗಾದೆಗಳು ಭಾಗ 24ನ್ನು ನೋಡಿ. ಹಾಗೂ ನನ್ನ ಈ Sathyapriya KGL621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೇಗೆ ಇರಲಿ. ಹಾಗೂ ಈ ಕೆಳಗೆ ಕಾಣುವ ಬಟನ್ ಅನ್ನು ಒತ್ತಿ ತಾವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಷನ್ ಸಹ ಒತ್ತಿದರೆ ನನ್ನ ಎಲ್ಲ ವಿಡಿಯೋಗಳನ್ನು ತಾವು ನೋಡಬಹುದು. ಹಾಗೂ ನಿಮ್ಮ ಪ್ರೋತ್ಸಾಹ ಹೇಗಿರಲಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.